ಇಲ್ಲಮ್ಮ ಈಗ ಮೀಟಿಂಗ್ ನಡೀತಾ ಇದೆ ಇನ್ನು ಅದು ಚಾಲೂಲ್ ಇದೆ ಮೈಸೂರಿಗೆ ಹೋಗ್ಬೇಕು ಅಂತ ಹೇಳಿ ಹೊರಗಡೆ ಬಂದಿದ್ದೀನಿ ಅಷ್ಟೇ ಆ ಚರ್ಚೆ ಅಂದ ಮೇಲೆ ಪರ ವಿರೋಧ ಎಲ್ಲ ಇದ್ದೇ ಇರುತ್ತೆ ಮಾತಾಡ್ತಿದ್ದಾರೆ ನನಗೊಂದು ಸಂತೋಷ ಅನ್ಸಿದ್ದು ಸರ್ಕಾರ ಮಹಿಳಾ ಆಯೋಗದ ಬಗ್ಗೆ ಸಮಗ್ರವಾಗಿ ಸ್ಟಡಿ ಮಾಡ್ತೀನಿ ಅಂತಾನೂ ಹೇಳಿದ್ದಾರೆ ಕೆಲವರು ಕಂಪ್ಲೇಂಟ್ ಇದು ಕೆಲವರದು ಇದು ಎಲ್ಲಾನು ಆ ಭವಿಷ್ಯ ನಮಗೆ ಒಳ್ಳೆ ರಿಸಲ್ಟ್ ಬರುತ್ತೆ ಅಂತ ನಾನು ಭಾವನೆ ಅವರಿಗೆ ಇದ್ರಮ್ಮ ಇಲ್ಲ ಇಲ್ಲಮ್ಮ ಇಲ್ಲಮ್ಮ ಇನ್ನು ಸಮಿತಿಯ ರಚನೆ ವಿಚಾರವಾಗಿ ಬಂದಿಲ್ಲ ಅವರು ಕೆಲವು ಫಂಡಮೆಂಟಲ್ ಆಗಿ ಚತ್ರರಂಗದ ಬಗ್ಗೆ ಹೆಂಗ ನಡೆಯುತ್ತೆ ಕೆಲವ್ರು ಈ ತರ ನೀರ್ ಕುಡಿಬೇಡಿದ್ರು ವಾದ ಅದು ಕಾಣ್ತಾ ಇತ್ತು ಯಾವ ಕಾರಣ ಇಲ್ಲ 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 ಅವರು ಮಹಿಳಾ ಆಯ್ಕೋರೂ ನಾನು ಮಹಿಳೆಯರನ್ನ ಸಭೆ ಕರೆದಿದ್ದೀನಿ ಅಂದ್ರೆ ಹಿರೋ ಪುರುಷರು ಹೌದಾ ನಾಗ್ರೆ ನಾವು ಅಲ್ವೇನು ಅಂತ ಎದ್ರು ಅದಕ್ಕಿಲ್ಲ ಇಲ್ಲ ನೀವು ಕೂತ್ಕೊಳ್ಳಿ ಕಮಿಟಿ ರಚನೆ ಬಗ್ಗೆ ಇನ್ನು ಬಂದಿಲ್ಲ ಇನ್ನು ಸ್ಟಾರ್ಟ್ ಮಾಡಿ ಮಾಡಿದರೆ ನಾವು ಹೇಳ್ತಿರೋದು ನನ್ನ ವೈಯಕ್ತಿಕ ಅಭಿಪ್ರಾಯ ನಾನು ಏನ್ ತಿಳಿಸ್ತೇನೆ ಅಂದ್ರೆ ನಾವಿನ್ನು ಲೇಬರ್ ಆಕ್ಟ್ ಅಲ್ಲೇ ಇದ್ವಿ ಕನ್ನಡ ಚಿತ್ರದ ಒಂದು ಯೂನಿಯನ್ ಆಗಿದೆ ಒಂದು ಉದ್ಯಮ ಆಗಲಿಲ್ಲ ಅಂದ್ರೆ ಉದ್ಯಮ ಅಂತ ಘೋಷಣೆ ಮಾಡಿದ್ರೆ ಘೋಷಣೆ ಮಾಡಿದ್ರು ಸರ್ಕಾರ ಹೋದ ಸರ್ಕಾರ ಘೋಷಣೆ ಮಾಡಿದರೆ ಅವರದ್ದು ಅದು ಕಾರ್ಯರೂಪಕ್ಕೆ ಬರಲಿಲ್ಲ ಉದ್ಯಮ ಅಂತ ಯಾವಾಗ ಆಗ್ತದೆ ಸರ್ಕಾರದಿಂದ ಅವಾಗ ಇಂತಹ ಎಲ್ಲಾ ಫೆಸಿಲಿಟೀಸ್ಗಳು ಇಂತಹ ಏನೇನು ಸಂಘಗಳಾಗಬೇಕು ಅದು ನ್ಯಾಚುರಲ್ ಆಗಿ ಬರ್ತದೆ ಅದಕ್ಕೆ ನಾನು ಆಯೋಗದ ಅಧ್ಯಕ್ಷ ನಾನು ಒಬ್ಬ ರೆಸ್ಪಾನ್ಸಿಬಲ್ ವುಮೆನ್ ಆಗಿ ನಾನು ಕೂಡ ರಾಜಕೀಯದಲ್ಲಿ ಇರೋದ್ರಿಂದ ನಾನು ನಮ್ಮೆಲ್ಲರ ಫಸ್ಟ್ ಒಂದು ಏಯ ಏನಾಗಬೇಕು ಅಂದ್ರೆ ಈ ಉದ್ಯಮ ಅಂತ ಘೋಷಣೆಯನ್ನ ಕಾರ್ಯರೂ ತರಬೇಕು ಯಾಕಂದ್ರೆ ಈ ಕಮಿಟಿ ಉದ್ದೇಶ ಬಂದು ಬರೀಕ ಶೋಷಣೆ ಸಮಾನತೆ ಹಕ್ಕು ಜೊತೆಗೆ ನೀರು ಕೊಡೋದಿಲ್ಲ ಅಂತಾರೆ ಖಂಡಿತವಾಗ್ಲೂ ಆಗ್ತಾ ಖಂಡಿತವಾಗ್ಲೂ ಆ ಥರದ್ದು ಏನಾದ್ರು ಇದ್ರೆ ಯಾವ ಪ್ರೊಡಕ್ಷನ್ ಆಗಿದೆ ಯಾರು ಮೀನು ಕೊಡಲ್ಲ ಅಂತ ಹೇಳ್ತಾರೆ ಹೌಣ ಅದೇ ಮೇಡಂ ಇಲ್ಲಿ ಅದೇ ಬರ್ಬಾರ್ದು ಅಂತ ಹೇಳಿದ್ರು ಸಮಸ್ಯೆಗಳನ್ನ ಅವಳು ಹೇಳ್ಕೊಳ್ತಾರೆ ಆ ಸೆಟ್ ಅಲ್ಲಿ ಯಾವ ಸೆಟ್ಟಲ್ಲಿ ಆಯ್ತು ಯಾವ ಚೇಂಬರ್ ಹೇಳ್ತಿರೋದು ಅದೇನೆ ಆ ತರದ ಯಾವ್ದು ಆಗಿದೆ ದಯವಿಟ್ಟು ನಮ್ ಗಮನಕ್ಕೆ ತಗೊಳ್ಳಿ ಇಲ್ಲ ಅಂದ್ರೆ ನೀವೇನ್ ಅದನ್ನ ತಗೊಳ್ಳಿ ಸೋಮೋಟೋ ತರ ತಗೊಳ್ಳಿ ಅಥವಾ ಯಾರಾದ್ರೂ ಕಂಪ್ಲೇಂಟ್ ಹೇಳಿದ್ರೆ ಹೇಳಿ ನಮಗೂ ಹೇಳಿ ನಾವು ಬಂದು ಇನ್ವಾಲ್ವ್ ಆಗ್ತೀವಿ ಅಂತ ಹೇಳ್ತಿದ್ದಾರೆ ವಿನಃ ನಾವು ಯಾವುದೇ ಹೆಣ್ಣು ಮಗಳ ಸಿನಿಮಾ ಹೆಣ್ಣು ಮಗಳ ಧ್ವನಿಯನ್ನ ಅಡಗಿಸುವಂತ ಕಾರ್ಯ ಯಾರು ಮಾಡಿದ್ರೆ ಈಗ ಸದ್ಯಕ್ಕೆ ಸೆಕ್ಚುಯಲ್ ಅಬ್ಯೂಸ್ ಬಗ್ಗೆ ಮಾತಾಡಿಲ್ಲ ಬೇರೆ ಯಾವ ವಿಚಾರಗಳ ಬಗ್ಗೆ ಇಲ್ಲಿ ತನಕ ಅಲ್ಲಲ್ಲ ಇದನ್ನ ಹೇಳ್ತಿದ್ದೀವಿ ಎಲ್ಲರೂ ಇದು ಇಟ್ ಇಸ್ ಇನ್ ಎ ಲೇಬರ್ ಆಕ್ಟ್ ಸ್ಟಿಲ್ ಸೊ ನಾವು ಲೇಬರ್ ಆಕ್ಟ್ ಇದ್ದಾಗ ಕೆಲವು ಒಂದು ಸಾಲಿಡ್ ಆಕ್ಟ್ ಗಳನ್ನ ಇಲ್ಲಿ ತರೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಸೊ ಯೂನಿಯನ್ ಅಲ್ಲೇ ಇದೀವಿ ಇನ್ನು ಯೂನಿಯನ್ ಅಂತಾನೆ ಕರಿತಿದ್ದಾರೆ ಸಿನಿಮಾ ಈಸ್ ಎ ಯೂನಿಯನ್ ಚಿತ್ರ ರಂಗ ಅಂತ ಕರೀತಿದ್ದಾರೆ ಚಿತ್ರೋದ್ಯಮ ಅಂತ ಘೋಷಣೆ ಮಾಡಿದ್ರು ಕೂಡ ಇದು ಉದ್ಯಮ ಆಗಲಿಲ್ಲ ಅದರಿಂದ ನಾವ್ ಸರ್ಕಾರ ಅದ್ರ ರಾಜಕೀಯನ ಬೆರೆಸದೆ ಯಾವುದೇ ಸರ್ಕಾರವಾಗಿರ್ಲಿ ಅದನ್ನ ಘೋಷಣೆ ಮಾಡಿದಿರಿ ಅದನ್ ಕಾರ್ಯರೂಪ ತನ್ನಿ ಅನ್ನೋದೇ ಅಭಿಪ್ರಾಯದ್ ಯಾವ್ದಾದ್ರು ಇದ್ರೆ ಸಮಸ್ಯೆ ಇದ್ರೆ ಅದಿದ್ರೆ ಇವನ್ ಮಹಿಳಾ ಆಯೋಗಕ್ಕೆ ದೂರ ಬಂದಿದೆ ಬರ್ತಾ ಇದೆ ಆಗಿದೆ ಇದು ಕೇಳಿದೀನಿ ನಾನು ಅಂದ್ರು ತಕ್ಷಣ ಅವರು ಸರ್ ಎಲ್ಲಿ ಬಂದಿದ್ರೆ ಯಾವ ಪ್ರೊಡಕ್ಷನ್ ಆಯ್ತು ಏನಾಯ್ತು ನಮ್ಗೆ ಹೇಳಿದ್ರೆ ನಾವು ಪ್ರೊಡಕ್ಷನ್ ಪ್ರೊಡಕ್ಷನ್ ಅನುಕರಿಸಿ ಮಾತಾಡ್ತೀವಿ ಅನ್ನೋ ಮಾತ್ರ ಚೇಂಬರ್ ಅವರು ಹೇಳಿದ್ದಾರೆ ಆಮೇಲೆ ಆಯೋಗವೂ ಕೂಡ ನಾವು ಆಯೋಗಕ್ಕೂ ಕೂಡ ಹೇಳಿದೀವಿ ನೀವು ಕೂಡ ಅದ್ರಲ್ಲಿ ನಮ್ ಜೊತೆ ಸೇರಿ ನಮ್ಗೆ ಒಳ್ಳೆ ಇದು ಮಾಡ್ಕೊಡಿ ಅಂತಾನೆ ಹೇಳಿದೀವಿ ಅವಸ್ತು